ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬೇಸಿಗೆ ಸಂದರ್ಭದಲ್ಲಿ ನಮ್ಮ ರೈತರು ಅರ್ಥ ಮಾಡ್ಕೊಳ್ಳೇಬೇಕಾಗಿರುವಂತ ಮಾಹಿತಿ ಇದು, ಅದುವೇ ಕೇಶಾಕರ್ಷಣೆ. ಕೇಶಾಕರ್ಷಣೆ ಅಂದ್ರೆ ಏನು ನೋಡಿ, ಮಳೆ ಆಶ್ರಿತ ರೈತರು ಮಳೆ ಇರೋ ಸಂದರ್ಭದಲ್ಲಿ ಬೆಳೆಗಳಿಗೆ ನೀರ್ ಕೊಡ್ತಾರೆ, ಮಳೆ ಬೀಳುವಂತ ಸಂದರ್ಭದಲ್ಲಿ ಬೆಳೆಗಳನ್ನ ಬೆಳ್ಕೊಂಡು ಲಾಭವನ್ನ ಪಡಿತಾರೆ, ಮಳೆ ಇಲ್ಲದಂತ ಸಂದರ್ಭದಲ್ಲಿ ತೋಟವನ್ನ ಡ್ರೈ ಆಗ್ಬಿಟ್ಬಿಡ್ತಾರೆ. ಆದ್ರೆ ನೀವು ಮಳೆ ಇರುವಂತ ಸಂದರ್ಭದಲ್ಲಿ ಏನ್ ನೀರನ್ನ ಕೊಟ್ಟಿರ್ತಾರಲ್ಲ, ಬೇಸಿಗೆ ಸಂದರ್ಭದಲ್ಲಿ ನೀರು ಕೊಡದೇ ಇದ್ರು ಕೂಡ ಬೆಳೆ ಬೆಳೆಯುತ್ತೆ. ಅದುವೇ ಕೇಶಾಕರ್ಷಣೆಯ ಈ ಒಂದು ವೈಜ್ಞಾನಿಕ ಚಮತ್ಕಾರದಿಂದ. ಹಾಗಾದ್ರೆ ಕೇಶಾಕರ್ಷಣೆ ಅಂದ್ರೆ ಏನು, ಹೇಗ್ ನಡೆಯುತ್ತೆ ಭೂಮಿಯ ಒಳಗಡೆ ಈ ಕೇಶಾಕರ್ಷಣೆಯ ಕಾರ್ಯವೈಖರಿ? ಅಷ್ಟೇ ಅಲ್ಲ ನೋಡಿ, ನೀರಾವರಿ ರೈತರು ಕೂಡ ಇದನ್ನ ತಮ್ಮ ತೋಟಕ್ಕೆ ಅಪ್ಲೈ ಮಾಡ್ಕೊಂಡು ನೀರಿಲ್ಲದಂತಹ ಸಂದರ್ಭದಲ್ಲಿ ತಮ್ಮ ತೋಟಕ್ಕೆ ನೀರನ್ನ ಈ ಕೇಶಾಕರ್ಷಣೆಯ ಮೂಲಕವೂ ಕೂಡ ಕೊಡ್ಬೋದಾ? ಹೌದು, ಕೊಡ್ಬೋದು. ಎಲ್ಲಾ ರೈತರು ಕೂಡ ಕೊಡ್ಬೋದು. ಕೇಶಾಕರ್ಷಣೆಯ ಆ ಚಟುವಟಿಕೆಯನ್ನ ನಿಮ್ಮ ತೋಟದಲ್ಲಿ ಬಳಕೆ ಮಾಡ್ಕೊಳ್ಬಹುದು. ಸೊ ಹಾಗಾದ್ರೆ ಏನೇ ವೈಜ್ಞಾನಿಕ ಮಾಹಿತಿ, ಈ ಕುರಿತಾದಂತ ಮಾಹಿತಿಯನ್ನು ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ನೋಡಿ, ಒಂದು ಕಾಲದಲ್ಲಿ ನೀವು ನೀರ್ ಕೊಟ್ರೆ ಇನ್ನೊಂದು ಕಾಲದಲ್ಲಿ ನೀವು ನೀರು ಕೊಡದೇ ಇದ್ರೂ ಸಹಿತ ಬೆಳೆಗಳು ನೀರನ್ನ ಪಡೆದು ಉತ್ತಮವಾದಂತ ಲಾಭವನ್ನ ಕೊಡುವಂತ ವಿಜ್ಞಾನ ಇದು ಇವತ್ತು ನಿನ್ನೆ ಸೃಷ್ಟಿಯಾಗಿರುವಂತದ್ದಲ್ಲ. ಅನಾದಿ ಕಾಲದಿಂದಲೂ ಕೂಡ ಇದು ನೈಸರ್ಗಿಕವಾಗಿ ಇರುವಂತದ್ದು, ನೈಸರ್ಗಿಕ ಚಮತ್ಕಾರವೇ ಸರಿ ಇದೊಂದು. ಆದ್ರೆ ನಮ್ಮ ರೈತರಿಗೆ ಈ ಮಾಹಿತಿ ಕೊರತೆ ಇರೋ ಕಾರಣಕ್ಕಾಗಿ ನೋಡು, ನಾನ್ ನೀರ್ ಕೊಟ್ಟಾಗ ಮಾತ್ರ ಬೆಳೆ ನೀರನ್ನ ಪಡೆದು ಉತ್ತಮವಾದಂತ ಇಳುವರಿಯನ್ನ ಕೈ ಕೊಡುತ್ತೆ ಅನ್ನೋ ಒಂದು ಅಜ್ಞಾನದಲ್ಲಿ ನಮ್ಮ ರೈತರಿದ್ದಾರೆ. ನೋಡಿ, ಅಂತರ್ಜಲ ಮಟ್ಟದಲ್ಲಿ ನೀರು ಇದ್ರೆ ನೀವು ಒಂದ್ ಟೈಮ್ ನೀರ್ ಕೊಡ್ತೀರಾ, ಆಯ್ತಾ? ಕೊಟ್ಟಂತಹ ನೀರು ಅಂತರ್ಜಲ ಮಟ್ಟಕ್ಕೆ ಸೇರಿದೆ ಅಂತ ಅನ್ಕೊಳ್ಳಿ. ಮುಂದಿನ ಒಂದು ಕಾಲ ಈ ಬೇಸಿಗೆ ಅಂತ ಸಂದರ್ಭದಲ್ಲಿ ನೀರಿರೋದಿಲ್ಲ, ಆಗ ಮಳೆ ಬರೋದಿಲ್ಲ. ಆಗ ನೀವ್ ಹೇಳ್ಬೋದು ನೀರಾವರಿ ರೈತರ ಕಡೆ ನೀರಿರುತ್ತೆ ಅಂತ ಹೇಳಿ. ಕೆಲವೊಮ್ಮೆ ಬೋರ್ಗಳಲ್ಲಿ ನೀರು ಕೂಡ ಬರ್ತಾ ಇರೋದಿಲ್ಲ, ಬೋರ್ಗಳು ಕೂಡ ಬತ್ ಹೋಗ್ತಾ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ನಮ್ಮ ರೈತರಿಗೆ ನೀರಿನ ಅಗತ್ಯತೆ ಇರುತ್ತೆ, ಬೆಳೆಗಳು ಒಣಗ್ತಾ ಇರುತ್ತೆ. ಸೊ ಆಗ ಏನ್ ಮಾಡೋದು ಅಂತ ಹೇಳಿ ನಮ್ಮ ರೈತರಿಗೂ ಒಂದು ಪ್ರಶ್ನೆ ಇರುತ್ತೆ. ಸೊ ನಮ್ಮ ಎಲ್ಲಾ ರೈತರಿಗೂ ಕೂಡ ಈ ಒಂದು ಮಾಹಿತಿಯ ಅಗತ್ಯತೆ ಇದೆ. ಸೊ ಹೀಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡ್ಲೇಬೇಕಾಗಿರುವಂತ ಅನಿವಾರ್ಯತೆ, ಅವಶ್ಯಕತೆ ಈಗ ನಿಮ್ದು. ಬನ್ನಿ ವೀಕ್ಷಕರೇ, ಈ ಕೇಶಾಕರ್ಷಣೆ ಅಂದ್ರೆ ಏನು ಅನ್ನೋ ಇನ್ ಡಿಟೇಲ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ನಾನಾಗ್ಲೇ ಹೇಳ್ದಂಗೆ ನೀರಾವರಿ ಇರುವಂತಹ ರೈತರು ಅವ್ರ ಹತ್ರ ನೀರಿರುತ್ತೆ, ಅವ್ರು ಯಾವಾಗ ಬೇಕಾವಾಗ ನೀರ್ ಕೊಟ್ಕೊಂಡು ಬೆಳೆಯನ್ನ ಬೆಳಿತಾರೆ ಅಂತ ಹೇಳ್ದೆ. ಮತ್ತೆ ಮಳೆ ಆಶ್ರಿತ ರೈತರು ಹೆಂಗಂತಂದ್ರೆ ಮಳೆ ಬೀಳುವಂತ ಸಂದರ್ಭದಲ್ಲಿ ಮಾತ್ರ ಬೆಳೆಗಳನ್ನ ಬೆಳ್ಕೊಂಡು ಮಳೆ ಇಲ್ಲದಂತಹ ಸಂದರ್ಭದಲ್ಲಿ ಭೂಮಿನ ಡ್ರೈ ಆಗಿ ಬಿಟ್ಬಿಡ್ತಾರೆ ಅಂತ ಹೇಳ್ದೆ. ಬಟ್ ಅಂತರ್ಜಲ ಮಟ್ಟದಲ್ಲಿ ನೀರ್ ಇದ್ದಾಗ ಏನಾಗುತ್ತಂತಂದ್ರೆ, ಅಂತರ್ಜಲ ಮಟ್ಟದಲ್ಲಿ ನೀರ್ ಹೆಂಗ್ ಹೋಗುತ್ತಂದ್ರೆ, ಈಗ ಮಳೆ ಬೀಳುವಂತ ಸಂದರ್ಭದಲ್ಲಿ ಆ ನಮ್ಮ ಮಣ್ಣು ಟೊಳ್ಳಾಗಿರ್ಬೇಕು, ನಮ್ಮ ಮಣ್ಣು ಫಲವತ್ತಾಗಿತ್ತು ಅಂತ ಅಂದ್ಕೊಳ್ಳಿ. ಆಗೇನಾಗತ್ತಂದ್ರೆ ಬೀಳುವಂತ ಮಳೆಯ ನೀರೆಲ್ಲ ಮಣ್ಣಿನ ಒಳಗಡೆ ಸೇರಿ ಅಂತರ್ಜಲ ಮಟ್ಟಕ್ಕೆ ಸೇರ್ಕೊಳ್ಳುತ್ತೆ. ಸೊ ಅಂತರ್ಜಲ ಮಟ್ಟದಲ್ಲಿ ನೀರ್ ಇತ್ತು ಅಂತ ಅಂದ್ಕೊಳ್ಳಿ. ಈಗ ಬೇಸಿಗೆ ಅಂತ ಸಂದರ್ಭ, ಈ ಸಂದರ್ಭದಲ್ಲಿ ನೀರಿಲ್ಲ, ಬೋರ್ಗಳೆಲ್ಲ ಬತ್ ಹೋಗ್ತಾ ಇದೆ, ಬೆಳೆಗಳು ಒಣಗ್ತಾ ಇದೆ, ನೀರ್ ಹೆಂಗಪ್ಪ ಕೊಡೋದು ಅಂತ ಹೇಳಿ ಯಾರ ಒಂದು ತೋಟ ಫಲವತ್ತಾಗಿರುತ್ತಲ್ಲ ಆ ರೈತರು ಯೋಚನೆ ಮಾಡುವ ಅಗತ್ಯತೆನೇ ಇಲ್ಲ. ಯಾಕೆ ಅಂತಂದ್ರೆ ಆ ಒಂದು ಬೆಳೆಗಳಿಗೆ ನೈಸರ್ಗಿಕವಾಗಿಯೇ ಬೇರುಗಳು ಏನ್ ಮಾಡತ್ತೆ ಅಂತಂದ್ರೆ, ನೋಡಿ ಬೆಳೆ ಹಿಂಗಿರತ್ತಲ್ಲ, ಬೇರುಗಳು ಹೀಗಿರುತ್ತಲ್ಲ, ಅಂತರ್ಜಲ ಮಟ್ಟದಲ್ಲಿ ನೀರಿರುವಂತ ಸಂದರ್ಭದಲ್ಲಿ ಆ ಬೇರುಗಳೇ ಕೇಶಾಕರ್ಷಣೆ ಮೂಲಕ ಅಂದ್ರೆ ಮೆಸೇಜ್ ಅನ್ನ ಪಾಸ್ ಮಾಡತ್ತೆ, ನೀರ್ ಬೇಕೀಗ ನಮಗೆ, ನೀರಿನ ಅವಶ್ಯಕತೆ ಇದೆ ಅಂತ ಹೇಳಿ. ಆಗ ಭೂತಾಯಿಯ ಒಡಲಲ್ಲಿರುವಂತ ಆ ನೀರ್ ಏನ್ ಮಾಡತ್ತೆ ಅಂತಂದ್ರೆ ಸಮರ್ಪಕವಾಗಿ ಆ ಬೆಳೆಗಳಿಗೆ ಒದಗಿಸಿಕೊಡುವಂತ ಪ್ರಯತ್ನ ಮಾಡತ್ತೆ. ಸೊ ಇದು ಕೇಶಾಕರ್ಷಣೆಯ ಕಾರ್ಯವೈಖರಿ. ಇದು ಎಷ್ಟು ಜನರ ತೋಟದಲ್ಲಿ ನಡೀತಾ ಇದೆ ಅನ್ನೋದನ್ನ ನಾವು ಕ್ರಾಸ್ ಚೆಕ್ ಮಾಡಿ ನೋಡಿದಾಗ ಬಹುತೇಕ ನಮ್ಮ ಒಂದು ಭಾರತ ದೇಶದಲ್ಲಿ ಇರುವಂತಹ ಕೃಷಿ ಕೃಷಿ ಭೂಮಿಯಲ್ಲಿ ಈ ಒಂದು ಚಮತ್ಕಾರ ನಡೀತಾ ಇಲ್ಲ ಅನ್ನೋದೇ ದುರಾದೃಷ್ಟ. ಯಾಕೆ ಅಂತ ಕೇಳಿದ್ರೆ ನಿಮಗೆ ಗೊತ್ತು, ನಾನು ಹೇಳ್ದಂಗೆ ಮಣ್ಣು ಫಲವತ್ತಾಗಿರ್ಬೇಕು, ಮಣ್ಣು ಟೊಳ್ಳಾಗಿರ್ಬೇಕು. ಆಗ ಬಿದ್ದಿರುವಂತ ಮಳೆ ನೀರೆಲ್ಲ ಏನಾಗತ್ತೆ, ಅಂತರ್ಜಲ ಮಟ್ಟಕ್ಕೆ ಸೇರ್ಕೊಂಡು ಅಂತರ್ಜಲ ಮಟ್ಟದಲ್ಲಿ ಸಮೃದ್ಧವಾದಂತ ನೀರಿರುತ್ತೆ. ಆಗ ಬೆಳೆ ನೀರ್ ಕೇಳಿದಾಗ ನೀರನ್ನ ಸಪ್ಲೈ ಮಾಡುವ ಆ ಒಂದು ಸಾಮರ್ಥ್ಯ ಅಂತರ್ಜಲ ಮಟ್ಟಕ್ಕಿರುತ್ತೆ. ಬಟ್ ಇವತ್ತೇನಾಗ್ತಾ ಇದೆ, ಮಳೆ ಬೀಳತ್ತೆ, ತೋಟ ಎಲ್ಲ ಕೆರೆ ಅಂತ ಆಗುತ್ತೆ. ಯಾವಾಗ ನಾವ್ ಅಂತೀವಿ, ಅಯ್ಯೋ ಭಾರಿ ಮಳೆ ಆಗ್ತಾ ಇದೆ, ಕೆರೆ ಅಂತಾಗಿದೆ ತೋಟಗಳೆಲ್ಲ ಅಂತ ಹೇಳ್ತೀವಿ. ಆದ್ರೆ ಏನಾಗ್ತಾ ಇದೆ ಅಂತಂದ್ರೆ, ಕೆರೆಯಂತೆ ಯಾಕೆ ಆಗ್ತಾ ಇದೆ ಅಂತಂದ್ರೆ ಮಣ್ಣು ಗಟ್ಟಿಯಾಗಿದೆ, ಕಾಂಪ್ಯಾಕ್ಟ್ ತರ ಆಗಿದೆ. ಸೊ ಈ ಸಂದರ್ಭದಲ್ಲಿ ಬಿದ್ದಿರುವಂತಹ ನೀರು ಮೇಲ್ಮೈಯಲ್ಲಿ ಮೇಲ್ಮೈ ಮಣ್ಣನ್ನ ತೊಯ್ಸಿ ಹಂಗೆ ಓಡ್ಕೊಂಡು ಹೋಗ್ಬಿಡುತ್ತೆ ನೀರು ವಿನಃ ಮಣ್ಣಿನ ಆಳಕ್ಕೆ ಇಳಿಯಲು ವಿಫಲ ಆಗತ್ತೆ. ಕಾರಣ ಯಾಕೆ ಅಂತಂದ್ರೆ ಮಣ್ಣು ಹಿಂಗ್ ಗಟ್ಟಿಯಾಗಿರೋ ಕಾರಣಕ್ಕಾಗಿ ಮಣ್ಣಿನ ಆಳಕ್ಕೆ ನೀರು ಇಳಿಯದಂತಹ ಪರಿಸ್ಥಿತಿ ಸಂದರ್ಭವನ್ನ ನಮ್ಮ ತೋಟಕ್ಕೆ ನಾವೇ ತಂದೊಡ್ಬಿಟ್ಟಿದ್ದೀವಿ. ಯಾಕೆ ಅಂತಂದ್ರೆ ಅತಿಯಾಗಿ ಬಳಕೆ ಮಾಡ್ತಾ ಇರುವಂತಹ ರಾಸಾಯನಿಕ ಗೊಬ್ಬರಗಳು, ಮತ್ತೆ ನೀರಿದೆ ಅಂತ ಅನ್ನುವಂತ ಸಂದರ್ಭದಲ್ಲಿ ತೋಟದಲ್ಲಿ ತೋಟ ತುಂಬೆಲ್ಲ ನೀರು ಹರಿಸ್ಬಿಡೋದು. ಸೊ ಈ ರೀತಿಯಾಗಿ ನಮ್ಮ ರೈತರು ಎಡವಟ್ಟುಗಳನ್ನ ಮಾಡ್ತಿದಾರಲ್ಲ, ಅವೈಜ್ಞಾನಿಕ ಕೃಷಿ ಪದ್ಧತಿಯನ್ನ ಅಳವಡಿಕೆ ಮಾಡ್ತಿದಾರಲ್ಲ, ಸೊ ಹೀಗಾಗಿ ಮಣ್ಣಿನ ಆಳಕ್ಕೆ ನೀರು ಇಳಿತಾ ಇಲ್ಲ. ಹೀಗಾಗಿ ಏನಾಗ್ತಾ ಇದೆ, ಕೇಶಾಕರ್ಷಣೆಯ ಈ ಚಟುವಟಿಕೆ ನಡೀತಾ ಇಲ್ಲ. ಹೀಗಾಗಿ ದುರಾದೃಷ್ಟವಶಾತ್ ಭಾರತ ದೇಶದ ಪ್ರಮುಖ ಕೃಷಿ ಭೂಮಿಯಲ್ಲಿ ಈ ಒಂದು ಚಮತ್ಕಾರ ನಡೀತಾ ಇಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಹೇಗ್ ಮಾಡ್ಬೇಕು, ಈ ಒಂದು ಚಟುವಟಿಕೆ ನಮ್ಮ ತೋಟದಲ್ಲಿ ನಡಿಬೇಕು. ಅದ್ರಲ್ಲೂ ವಾಣಿಜ್ಯ ಬೆಳೆಗಾರರ ರೈತರು ಯಾರೆಲ್ಲ ಇರ್ತಾರಲ್ಲ, ಅವರು ಮೇನ್ಲಿ ಈ ಒಂದು ಕಾನ್ಸೆಪ್ಟ್ ಅನ್ನ ತಮ್ಮ ತೋಟದಲ್ಲಿ ಅಳವಡಿಸ್ಕೊಳ್ಳೇಬೇಕು. ಯಾಕಂತಂದ್ರೆ ಎಲ್ಲಾ ಭಾಗದಲ್ಲೂ ಕೂಡ ನೀರಿನ ಸೌಲಭ್ಯ ಅಷ್ಟಾಗಿ ಸಮರ್ಥವಾಗಿಲ್ಲ. ಕೆಲವೊಂದು ಕಡೆ ಬರುವಂತ ಒಂದ್ ಇಂಚು ಎರಡು ಇಂಚು ನೀರಿನಲ್ಲೇ ಕೃಷಿಯನ್ನ ಮಾಡ್ತಾ ಇರುವವರ ಸಂಖ್ಯೆ ಹೆಚ್ಚಾಗಿದೆ. ಸೊ ಅಂತಹ ರೈತರು ಈ ಒಂದು ಈ ಒಂದು ವಿಜ್ಞಾನವನ್ನ ತಮ್ಮ ತೋಟದಲ್ಲಿ ಅಳವಡಿಸ್ಕೊಳ್ಳೇಬೇಕಾಗುತ್ತೆ. ಏನಿಲ್ಲ, ಈಸಿ ಮೆಥಡ್. ಹಲವು ಬಾರಿ ನಾವು ಹೇಳ್ದಂಗೆಯೇ ನಿಮ್ಮ ತೋಟದಲ್ಲಿ ಏನ್ ಮಾಡಿ, ಅತಿ ಹೆಚ್ಚಾಗಿ ನೀವು ಸಾವಯವ ಕೃಷಿಯನ್ನ ಅಳವಡಿಸ್ಕೊಳ್ಳಿಕ್ಕೆ ಶುರು ಮಾಡಿ, ಸಾವಯವ ಗೊಬ್ಬರಗಳನ್ನ ಬಳಕೆ ಮಾಡ್ತಾ ಹೋಗಿ. ಆಗ ನಿಮ್ಮ ತೋಟದಲ್ಲಿ ಈ ಎರೆಹುಳುಗಳು, ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಹೆಚ್ಚಾಗತ್ತೆ. ಆಗ ನೀವು ಬೇಡ ಅಂದ್ರೂನು ನಿಮ್ಮ ಮಣ್ಣು ಟೊಳ್ಳಾಗತ್ತೆ. ಯಾಕಂತಂದ್ರೆ ನಮಗೇನಾದ್ರೂ ಸುಸ್ತಾದ್ರೆ, ನಿದ್ದೆ ಬೇಕು ಅಂತ ಅನ್ಸಿದ್ರೆ, ದೇಹಕ್ಕೆ ಆರಾಮ್ ತಗೋಬೇಕು ಅಂತ ಅನ್ಸಿದ್ರೆ ನಾವೇನ್ ಮಾಡ್ತೀವಿ, ಸ್ವಲ್ಪ ಹೊತ್ತೋಗಿ ರೆಸ್ಟ್ ಮಾಡ್ತೀವಿ. ಆದ್ರೆ ನಮ್ಮ ಎರೆಹುಳುಗಳು, ಈ ಸೂಕ್ಷ್ಮಾಣು ಜೀವಿಗಳು ಇವ್ಯಾವು ಕೂಡ ನಿದ್ದೆಯನ್ನ ಮಾಡೋದಿಲ್ಲ, ವಿರಮಿಸೋದಿಲ್ಲ. ಸೊ ಹೀಗಾಗಿ ಇವ್ರನ್ನೆಲ್ಲ ನಾವ್ ಏನೇ ಹೇಳ್ಬೇಕು ಅಂತಂದ್ರೆ ಕೃಷಿಯ ಕಾರ್ಮಿಕರು ಅಂತ ಹೇಳ್ಬೇಕು. ನೋಡಿ, ರೈತ ಎಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡ್ತಿದಾರಲ್ಲ, ಅವ್ರಿಗಿಂತ ಕ್ರೆಡಿಟ್ಸ್ ನಾವು ಈ ಎರೆಹುಳು ಮತ್ತೆ ಈ ಮಣ್ಣಿನ ಒಳಗಡೆ ನಮ್ಮ ಕಣ್ಣಿಗೆ ಕಾಣದ ಸ್ಥಿತಿಯಲ್ಲಿರುವಂತಹ ಈ ಉಪಯುಕ್ತ ಸೂಕ್ಷ್ಮಾಣು ಜೀವಿಗಳಿಗೆ ಈ ಎಲ್ಲ ಕ್ರೆಡಿಟ್ಸ್ ಅನ್ನ ನಾವು ಕೊಡ್ಲೇಬೇಕಾಗತ್ತೆ. ಯಾಕಂತಂದ್ರೆ ಇವುಗಳ ಸಂಖ್ಯೆ ನಮ್ಮ ತೋಟದಲ್ಲಿ ಇತ್ತು ಅಂತ ಅನ್ಕೊಳ್ಳಿ, ಮಣ್ಣು ಏನಾಗುತ್ತೆ, ಟೊಳ್ಳಾಗುತ್ತೆ, ಮಣ್ಣಿನ ಆಳಕ್ಕೆ ನೀರು ಇಳಿಯಲು ಶುರು ಮಾಡುತ್ತೆ. ಆಗ ಬಿದ್ದಿರುವಂತಹ ಮಳೆ ಕೆರೆಯಂತೆ ನಿಲ್ಲೋದಿಲ್ಲ, ನಿಮ್ಮ ಮಣ್ಣಿನ ಆಳಕ್ಕೆ ಹೋಗ್ಲಿಕ್ಕೆ ಶುರು ಮಾಡುತ್ತೆ. ಆಗ ನಿಮ್ಮ ಮಣ್ಣಿನ ಒಳಗಡೆ, ನಿಮ್ಮ ಭೂಮಿಯ ಒಳಗಡೆ ಅಂತರ್ಜಲ ಮಟ್ಟ ಹೆಚ್ಚಾಗತೊಡಗುತ್ತೆ. ಸೊ ಆಗ ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಯಾಕಂತಂದ್ರೆ ಕೆಲವೊಮ್ಮೆ ನೀವು ಕಳೆದ ವರ್ಷ ನೋಡಿ ಗಮನಿಸಿದ್ರಿ ಯಾವ ರೀತಿಯಾಗಿ ಈ ಒಂದು ಬರ ಸೃಷ್ಟಿಯಾಗಿತ್ತು ಅಂತ ಹೇಳಿ. ಸೊ ನೀರಿಲ್ಲ, ರೈತರು ಏನ್ ಮಾಡ್ಬೇಕು ಅನ್ನೋವಂತ ಚಿಂತಾಜನಕವಾದಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿತ್ತು. ಸೊ ಅಂತ ಸಂದರ್ಭದಲ್ಲಿ ನೀವೇನಾದ್ರೂನು ಈ ರೀತಿಯಾದಂತ ಕೃಷಿ ಜೀವನವನ್ನ ಅಳವಡಿಕೆ ಮಾಡ್ಕೊಂಡಿದ್ದೇ ಆಗಿದ್ರೆ ನಿಮ್ಮ ತೋಟ ಏನಾಗಿರತ್ತಂತಂದ್ರೆ ಸಂಪನ್ನವಾಗಿರತ್ತೆ. ಯಾವಾಗ ಬೇಕಾವಾಗ ಭೂಮಿಯ ಒಡ ಒಡಲಲ್ಲಿರುವಂತಹ ನೀರನ್ನ ಬೆಳೆಗಳು ಸಮರ್ಪಕವಾಗಿ ಬಳಕೆನ ಮಾಡ್ಕೊಳ್ಳುತ್ತೆ. ನೋಡಿ, ನೀವೇನ್ ಹೋಗಿ ನೀರ್ ಕೊಡೋ ಅವಶ್ಯಕತೆ ಇಲ್ಲ. ನೈಸರ್ಗಿಕವಾಗಿ ನಡೆಯುವಂತ ಚಟುವಟಿಕೆಗೆ ನೀವು ಸ್ವಲ್ಪ ಪ್ರೋತ್ಸಾಹವನ್ನ ಕೊಡಿ. ಯಾಕಂತಂದ್ರೆ ನಮ್ಮ ರೈತರು ಏನ್ ಮಾಡ್ತಿದ್ದಾರೆ, ಈ ರಾಸಾಯನಿಕ ಗೊಬ್ಬರ ಮತ್ತೆ ಅತಿಯಾಗಿ ನೀರನ್ನ ಹರಿಸೋದು ಮತ್ತೆ ಅವೈಜ್ಞಾನಿಕ ಕೃಷಿ ಪದ್ಧತಿಯಿಂದಾಗಿ ಇವುಗಳ ಕನೆಕ್ಟಿವಿಟಿನ ಹಾಳು ಮಾಡ್ಬಿಟ್ಟಿದ್ದಾನೆ. ಸೊ ಇವರಿಬ್ಬರನ್ನ ಸಂಪರ್ಕ ಕೊಡಿ. ಏನಂತಂದ್ರೆ ಅಂತರ್ಜಲದಲ್ಲಿರುವಂತಹ ನೀರನ್ನ ಬೇರುಗಳು ಬೇಕಾದಾಗ ಬಳಕೆ ಮಾಡ್ಕೊಳ್ಳುವಂತಹ ಈ ಕನೆಕ್ಟಿವಿಟಿನ ನಮ್ಮ ರೈತರು ಮಾಡ್ಕೊಡ್ಬೇಕು. ಆಗ ಕೃಷಿ ಜೀವನ ಭಾರ ಅನ್ಸೋದಿಲ್ಲ, ಸುಗಮವಾಗಿ ಸರಳವಾಗಿ ನಡೆಯುತ್ತೆ ಅನ್ನೋದು ನನ್ನ ಒಂದು ಆಶಯ. ಅದರ ಜೊತೆಗೆ ಈಗ ಸದ್ಯಕ್ಕೆ ಮಳೆಗಳನ್ನ ನಾವು ಗಮನಿಸ್ತಾ ಇದ್ರೆ ಒಮ್ಮೆ ಮಳೆ ತುಂಬಾ ಜೋರಾಗಿ ಚೆನ್ನಾಗ್ ಬಂದ್ಬಿಡುತ್ತೆ, ಕೆಲವೊಮ್ಮೆ ಏನಾಗುತ್ತೆ ಮಳೆ ಬರೋದು ಇಲ್ಲ. ಸೊ ಈ ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಂತರ್ಜಲ ಮಟ್ಟವನ್ನ ನಾವ್ ಹೆಂಗ್ ಸುಧಾರಿಸ್ಕೊಳ್ಳೋದು ಅಂತ ಕೇಳಿದ್ರೆ, ನೋಡಿ, ಮಳೆ ಬಂದಿರುವಂತ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ತೋಟದಲ್ಲಿ ಬರುತ್ತಲ್ಲ ಆ ನೀರ್ನ ಹೊರಗಡೆ ಓಡ್ ಹೋಗ್ಲಿಕ್ ಬಿಡ್ಲಿಕ್ಕೆ ಹೋಗ್ಬಿಡಿ. ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ಓಡುವಂತಹ ನೀರನ್ನ ನಡೆಯುವಂತೆ ಮಾಡು, ನಡೆಯುವಂತಹ ನೀರನ್ನ ನಿಲ್ಲುವಂತೆ ಮಾಡು, ನಿಲ್ಲುವಂತಹ ನೀರನ್ನ ಇಂಗುವಂತೆ ಮಾಡು ಅನ್ನೋ ಹಾಗೆ ನೀವೇನ್ ಮಾಡ್ಬೇಕು, ನಿಮ್ಮ ತೋಟದ ಸುತ್ತೆಲ್ಲ ಬದುಗಳ ನಿರ್ಮಾಣ ಮಾಡಿರ್ಬೇಕು. ಸೊ ಇದೊಂದು ಬೇಸಿಕ್ ಕಾಮನ್ ಸೆನ್ಸ್ ಆಗಿರೋ ಕಾರಣಕ್ಕಾಗಿ ಎಲ್ರು ಕೂಡ ಬದುಗಳ ನಿರ್ಮಾಣ ಮಾಡಿರ್ತಾರೆ. ಬದು ನಿರ್ಮಾಣ ಇದ್ರೂ ಕೂಡ ನೀರ್ ಹರ್ಕೊಂಡ್ ಹೋಗ್ತಾ ಇದೆ ಅಂತಂದ್ರೆ ನಿಮ್ಮ ತೋಟದಲ್ಲಿ ಈ ಬಾವಿಗಳನ್ನ ರಚನೆ ಮಾಡಿ ಅಥವಾ ಈ ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡಿ. ನೋಡಿ, ಈ ಬಾವಿ ಮತ್ತೆ ಈ ಕೃಷಿ ಹೊಂಡಗಳನ್ನ ಮಾಡ್ಬೇಕು ಅಂತಂದ್ರೆ ವೆಚ್ಚ ಆಗತ್ತೆ ಅಂತ ಯೋಚನೆ ಮಾಡಕ್ ಹೋಗ್ಬಿಡಿ. ಅದಕ್ಕಾಗಿಯೇ ಸರ್ಕಾರದಲ್ಲಿ ಸಬ್ಸಿಡಿ ಹಣ ಅಂತ ಸಿಕ್ಕೇ ಸಿಗುತ್ತೆ. ಸಬ್ಸಿಡಿ ಮೂಲಕ ನಿಮ್ಗೆ ಈ ಎಲ್ಲ ಯೋ ಈ ಈ ಎಲ್ಲ ಆ ಬೇಕಾಗಿರುವಂತ ಅವಶ್ಯಕತೆಗಳನ್ನ ಫುಲ್ಫಿಲ್ ಮಾಡ್ತಾರೆ ಸರ್ಕಾರದವರು. ಸೊ ಹೀಗಾಗಿ ಈ ಯೋಜನೆಗಳ ಬಗ್ಗೆ ನೀವು ಸ್ವಲ್ಪ ಕಣ್ ತೆರೆದು ನೋಡಿದ್ರೆ ಏನನ್ನೆಲ್ಲ ಯೋಜನೆಗಳು ಸರ್ಕಾರ ನಮಗೋಸ್ಕರ ಇಟ್ಟಿದೆ ಅನ್ನೋದು ಕೂಡ ಗೊತ್ತಾಗತ್ತೆ. ಅದನ್ನ ನಾವ್ ಯಾಕೆ ಬಳಕೆ ಮಾಡ್ಕೋತಿಲ್ಲ ಅನ್ನೋದು ಕೂಡ ಗೊತ್ತಾಗತ್ತೆ. ಸೊ ಈ ಕೃಷಿ ಹೊಂಡ ಆಗಿರ್ಬೋದು, ಮತ್ತೆ ಇನ್ನೊಂದು ಈ ಬಾವಿ ಆಗಿರ್ಬೋದು, ಮತ್ತೆ ಸುತ್ತಲೂ ನೀವು ಈ ಬದುಗಳ ನಿರ್ಮಾಣ, ಇದೆಲ್ಲವೂ ಕೂಡ ನಮ್ಮ ತೋಟಕ್ಕೆ ಅವಶ್ಯಕ. ಸೊ ಅತಿಯಾಗಿ ಮಳೆ ಬೀಳುವಂತ ಸಂದರ್ಭದಲ್ಲಿ ಏನಾಗುತ್ತೆ ನೋಡಿ, ಸುಮ್ನೆ ನೀರು ಕೊಚ್ಕೊಂಡ್ ಹೋಗೋದಿಲ್ಲ. ಕೊಚ್ಕೊಂಡ್ ಹೋಗೋ ಸಂದರ್ಭದಲ್ಲಿ ಇನ್ನೊಂದು ಡೇಂಜರಸ್ ಕೆಲಸ ಏನಾಗುತ್ತೆ ಅಂತಂದ್ರೆ, ಮಣ್ಣಿನ ಮೇಲ್ಪದರು ನೀವೇನು ರಾಸಾಯನಿಕ ಗೊಬ್ಬರ ಹಾಕಿ ಹದ ಮಾಡಿ ಕೃಷಿ ಭೂಮಿನ ಏನ್ ಇಟ್ಟಿರ್ತೀರಲ್ಲ, ಸೊ ಆ ಮಣ್ಣನ್ನೇ ಕೊಚ್ಕೊಂಡ್ ಹೋಗ್ತಾ ಇರತ್ತೆ. ರೈತನ ರಕ್ತ ಅಂತಂದ್ರೂ ಕೂಡ ತಪ್ಪಿಲ್ಲ ಅದನ್ನ. ಸೊ ಅದು ಕೂಡ ಕೊಚ್ಕೊಂಡ್ ಹೋಗ್ತಾ ಇರತ್ತೆ. ಸೊ ಅದಕ್ಕಿಂತ ನೀವು ಈ ರೀತಿಯಾದಂತ ವ್ಯವಸ್ಥೆಗಳನ್ನ ನಿಮ್ಮ ತೋಟದಲ್ಲಿ ಮಾಡ್ಕೊಂಡ್ರೆ ಆಗ ನೀರು ಆ ಹರ್ಕೊಂಡು ಹೋಗೋದಿಲ್ಲ, ನಿಮ್ಮ ತೋಟದಲ್ಲಿ ಇಂಗುತ್ತೆ, ಅಂತರ್ಜಲ ಮಟ್ಟವೂ ಕೂಡ ಸುಧಾರಣೆ ಆಗತ್ತೆ. ಮತ್ತೆ ನೀವು ಯಾವತ್ತೂ ಕೂಡ ಯೋಚನೆ ಮಾಡುವ ಅಗತ್ಯನೇ ಇರಲ್ಲ, ನನ್ ತೋಟಕ್ ನೀರ್ ಬೇಕಾ ಅಂತ ಹೇಳಿ ನೀವೇ ಯೋಚನೆ ಮಾಡ್ಬೇಕಾ. ಯಾಕಂತಂದ್ರೆ ನೀವು ನೀರ್ ಕೊಡೋ ಅವಶ್ಯಕತೆನೇ ಇಲ್ಲ. ನೈಸರ್ಗಿಕವಾಗಿ ಆ ಬೆಳೆಗಳೇ ಮೆಸೇಜ್ ಅನ್ನ ಪಾಸ್ ಮಾಡುತ್ತೆ, ನೀರ್ ಬೇಕು ನನಗೆ ಅಂತ ಹೇಳಿ. ಹೌದಾ, ನೀರ್ ಕೊಡ್ತೀನಿ ಅಂತ ಹೇಳಿ ಭೂತಾಯಿಯ ಒಡಲಲ್ಲಿರುವಂತಹ ನೀರು ಬೆಳೆಗಳಿಗೆ ಸಿಗ್ತಾ ಹೋಗುತ್ತೆ. ಇದು ಕೇಶಾಕರ್ಷಣೆ. ಕೆಲವ್ರು ಅನ್ಬೋದು, ಏನೋ ನಿಮ್ಗೆ ತೋಚಿದನ್ನ ನೀವು ಹೇಳ್ತೀರಾ ಅಂತ ಅನ್ಕೊಳ್ಬೋದು. ಇದು ವಿಜ್ಞಾನ ಕಣ್ರಿ. ಇದನ್ನ ಇದನ್ನ ನಿನ್ನೆ ಮೊನ್ನೆ ಸೃಷ್ಟಿ ಮಾಡಿರೋ ಮಾತಲ್ಲ, ಮತ್ತೆ ನಿನ್ನೆ ಮೊನ್ನೆ ನಡೀತಾ ಇರುವಂತ ಚಮತ್ಕಾರವೂ ಅಲ್ಲ. ಅನಾದಿ ಕಾಲದಿಂದಲೂ ಕೂಡ, ಕೃಷಿ ಹುಟ್ಟಿದಾಗಿನಿಂದಲೂ ಕೂಡ ನಡೀತಾ ಇರುವಂತ ಚಮತ್ಕಾರಗಳು. ಆದ್ರೆ ಏನ್ ಮಾಡ್ತೀರಾ, ಬುದ್ಧಿಜೀವಿಗಳು ಅತಿಯಾದ ಬುದ್ಧಿವಂತಿನ ನಾವು ಉಪಯೋಗಿಸ್ಕೊಂಡು ಈ ರೀತಿಯಾದಂತ ನೈಸರ್ಗಿಕವಾಗಿ ಇರುವಂತಹ ಈ ವಿಚಾರಗಳನ್ನ ನಮ್ಮ ತೋಟದಲ್ಲಿ ನಾವು ಅಪ್ಲೈ ಮಾಡ್ಕೊಳ್ತಾ ಇಲ್ಲ ಅಷ್ಟೇ. ಆದ್ರೆ ಏನ್ ಮಾಡಕ್ಕಾಗಂಗಿಲ್ಲ. ಬಟ್ ಇದನ್ನ ಅರ್ಥ ಮಾಡ್ಕೊಂಡು ನಮ್ಮ ರೈತರು ಇನ್ ಮುಂದೆ ಆದ್ರೂನು ತೋಟದಲ್ಲಿ ಅಳವಡಿಕೆ ಮಾಡ್ಲಿ. ಒಟ್ಟಿನಲ್ಲಿ ಕೃಷಿ ಭೂಮಿ ಫಲವತ್ತಾಗಿದ್ರೆ ಇದೆಲ್ಲ ಚಟುವಟಿಕೆ ನಡೆಯುತ್ತೆ ಅನ್ನೋದೇ ಮೇನ್ ಅಜೆಂಡಾ. ಸೊ ಹೀಗಾಗಿ ನಿಮ್ಮ ಕೃಷಿ ಭೂಮಿಯನ್ನ ಫಲವತ್ತುಗೊಳಿಸಿ, ಫಲವತ್ತುಗೊಳಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ರಾಸಾಯನಿಕ ಕೃಷಿಯನ್ನ ಸೈಡ್ಗಿಟ್ಟು ಸಾವಯವ ಕೃಷಿಯನ್ನ ನೀವು ನಿಮ್ಮ ತೋಟದಲ್ಲಿ ಅಳವಡಿಕೆ ಮಾಡ್ಕೊಂಡ್ರೆ ಈ ಎಲ್ಲ ಸೌಭಾಗ್ಯವು ನಿಮ್ಮ ಕೈ ಸೇರುತ್ತೆ. ಸೊ ಹಾಗಾದ್ರೆ ಇನ್ ಮುಂದೆ ನೀವು ಸಾವಯವ ಕೃಷಿಯನ್ನ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ. ನಮಸ್ಕಾರ.